Hi friends, welcome back to my YouTube channel. So ನಾನು ನಿಮಗೆ ಆಗಲೇ ತಿಳಿಸ್ಕೊಟ್ಟಂಗೆ ಒಂದು ರೆಸಿಪಿ ಬಗ್ಗೆ ಹೇಳ್ತಿದ್ದೆ. ಚಿಕನ್ ಫ್ರೈ ಮಾಡಿದ್ದೀವಿ ಇವತ್ತು ಸಂಡೇ ಸ್ಪೆಷಲ್ ಅಂತ. ಸೊ ಅದರ ಜೊತೆಗೆ ನಿಮಗೆ ಎರಡನೇ ರೆಸಿಪಿ ಕೂಡ ಮಾಡ್ತಾಯಿದ್ದೀನಿ. ಆ್ಯಸ್ ಚಿಕನ್ ಫ್ರೈ ಒಂದು ಸೈಡ್ ಡಿಶ್ ಆಯಿತು. ಆ್ಯಂಡ್ ಎರಡನೇದು ಬಂದು ಈಗ ನಾನು ನಿಮಗೆ chicken biryani ಮಾಡೋದು ಕೂಡ ಹೇಳ್ಕೊಡ್ತಾ ಇದ್ದೀನಿ ರೆಸಿಪಿಯಲ್ಲಿ. ಸೊ ಇನ್ನು ಯಾರೆಲ್ಲ ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಇನ್ನಷ್ಟು ಅತಿ ಹೆಚ್ಚು ವೀಡಿಯೋಸ್ಗಳನ್ನ ನಾನು ನಿಮಗೆ ಕೊಡ್ತಾ ಬರ್ತೇನೆ. ಅಂದರೆ ನ್ಯೂಟ್ರಿಷನ್ ರಿಲೇಟೆಡ್ ಆಗಿರ್ಬೋದು, nutrition education related post, food ಬಗ್ಗೆ, ಟೆಂಪಲ್ಸ್ ಬಗ್ಗೆ, ಟ್ರಾವೆಲಿಂಗ್ ವೀಡಿಯೋಸ್ ಬಗ್ಗೆ. ಸೊ ನಿಮಗೆ ತುಂಬ ತುಂಬ ಎಲ್ಲ ಥರ ಅಂಥ ವೀಡಿಯೋಸ್ಗಳು ನನ್ನ ಯೂಟ್ಯೂಬ್ ಚಾನಲ್ನಲ್ಲಿ ಸಿಗುತ್ತೆ. ಸೊ ದಯವಿಟ್ಟು ಎಲ್ಲರೂ ಡಾಕ್ಟರ್ ಸಾಗರ್ 95 ಅನ್ನೋ ನನ್ನ ಯೂಟ್ಯೂಬ್ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡಿ, ಸಪೋರ್ಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ. ಸೊ ಹೇಳ್ತಾ ನೀವು ಎಲ್ಲರೂ ಸಪೋರ್ಟ್ ಮಾಡ್ತೀರಂತ ತಿಳ್ಕೊಂಡಿದ್ದೀನಿ. ಸೊ ಬನ್ನಿ, ಇವತ್ತಿನ ರೆಸಿಪಿ ಬಗ್ಗೆ ನಾನು ನಿಮಗೆ ತಿಳಿಸ್ಕೊಡ್ತೀನಿ. Chicken biryani recipe ನೀವು ಕೂಡ ಮನೇಲಿ ಟ್ರೈ ಮಾಡಿ, ಟೇಸ್ಟ್ ಮಾಡಿ ಆ್ಯಂಡ್ ಕಮೆಂಟ್ ಬಾಕ್ಸಲ್ಲಿ ನಿಮ್ಮ ಅನಿಸಿಕೆಗಳನ್ನ, ಸಜೆಷನ್ಸ್ಗಳನ್ನ ತಿಳಿಸ್ಕೊಡಿ. ಸೊ ಇದು ನನ್ನ ಮೊದಲನೇ ಕುಕ್ಕಿಂಗ್ ರೆಸಿಪಿ ಆಗಿದೆ. ಸೊ ಹಂಗಾಗಿ ವಿಡಿಯೋ ಹೇಗಿದೆ ಏನು ಅಂತ ನೀವು ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸ್ಕೊಡಿ. ನಿಮ್ಮ ಅಡ್ವೈಸ್ ನಾನು ಎಕ್ಸೆಪ್ಟ್ ಮಾಡ್ಕೊತೀನಿ ಆ್ಯಂಡ್ ಏನಾದ್ರು ಕರೆಕ್ಷನ್ಸ್ ಇದ್ದರೆ ಅಪ್ಕಮಿಂಗ್ ವೀಡಿಯೋಸಲ್ಲಿ ನಾನು ಫಾಲೋ ಮಾಡ್ತೀನಿ. Thank you. So friends, ಎಲ್ಲರೂ ನೀವು ಸಬ್ಸ್ಕ್ರೈಬ್ ಮಾಡಿದ್ದೀರಾ ಅಂತ ಅನ್ಕೊತಾ ಇದ್ದೀನಿ. ಬನ್ನಿ ಇವತ್ತಿನ ರೆಸಿಪಿ ಸ್ಟಾರ್ಟ್ ಮಾಡೋಣ. ಮೊದಲನೇದಾಗಿ ಇಂಗ್ರೀಡಿಯೆಂಟ್ಸ್ ಹೇಳೋದಾದರೆ, ಸೊ ಸ್ವಲ್ಪ ಕೊತ್ತಂಬರಿ ಸೊಪ್ಪು ತೊಗೊಂಡಿದ್ದೀನಿ, ತೊಳೆದು ವಾಶ್ ಮಾಡಿರೋ ಕಟ್ ಮಾಡಿರುವಂಥ ಕೊತ್ತಂಬರಿ ಸೊಪ್ಪು, ಹಾಗೂ ಒಂದು 4ರಿಂದ 5 ಈರುಳ್ಳಿ, ಒಂದು 4ರಿಂದ 5 ಹಸಿಮೆಣಸಿನ್ಕಾಯಿ, ಹಾಗೂ ಸ್ವಲ್ಪ ಪುದೀನ ಸೊಪ್ಪು ತೊಳೆದು ಕಟ್ ಮಾಡಿಕೊಂಡಿರುವಂಥ ಸೊಪ್ಪು. ಈಗ ಬೆಳ್ಳುಳ್ಳಿ, ಶುಂಠಿ ಹಾಗೂ ಒಂದು 3 ಸಣ್ಣ ಗಾತ್ರದ ಈರುಳ್ಳಿಗಳು. ಇದನ್ನು ನಾವು ಮಿಕ್ಸಿಯಲ್ಲಿ ಬ್ಲೆಂಡ್ ಮಾಡ್ಕೊಬೇಕು. ಯಾವುದನ್ನು ಅಂದರೆ ಶುಂಠಿ, ಬೆಳ್ಳುಳ್ಳಿ, ಈರುಳ್ಳಿಯನ್ನು ಮೊದಲನೇದಾಗಿ ಮಿಕ್ಸಿಯಲ್ಲಿ ಬ್ಲೆಂಡ್ ಮಾಡ್ಕೊಳ್ಳೋಣ. ಫೈನ್ ಪೇಸ್ಟಾಗಿ ಇದನ್ನು ನಾವು ಮಾಡ್ಕೊತಾ ಇದ್ದೀವಿ. ಸೊ ನೀವು ನೋಡ್ಬೋದು, ಈಗ ಅದನ್ನು ಮಿಕ್ಸಿಯಲ್ಲಿ ನಾನೊಂದು ಫೈನ್ ಪೇಸ್ಟಾಗಿ ಬ್ಲೆಂಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಫೈನ್ ಪೇಸ್ಟಾಗಿ ಬ್ಲೆಂಡ್ ಮಾಡ್ಕೊಂಡಿರೋದನ್ನು ಸೈಡಿಗೆ ಇಡ್ತಾ ಇದ್ದೀನಿ. ಈಗ ನಂತರ ಪುದೀನವನ್ನು ತೊಗೊಂಡು ಬ್ಲೆಂಡ್ ಮಾಡ್ಕೊಳ್ತಾ ಇದ್ದೀನಿ. ಪುದೀನ ಸೊಪ್ಪು ಏನಿತ್ತು ತೋರಿಸಿದ್ನಲ್ಲ, ಸೊ ಪುದೀನ ಸೊಪ್ಪನ್ನು ಕೂಡ ಇದ್ರ ಜೊತೆಗೆ ಈಗ ಬ್ಲೆಂಡ್ ಮಾಡ್ಕೊಳ್ಳೋಣ. ಸೊ ಈಗ ನೋಡ್ಬೋದು, ಒಂದು ಫೈನ್ ಗ್ರೀನ್ ಪೇಸ್ಟ್ ಆಗಿದೆ. ಇದು ಒಂದು ಸೂಪರ್ ಟೇಸ್ಟಿ ರೆಸಿಪಿ. ಸೊ ಈಗ ಬಂದು ಒಂದು ಗ್ಲಾಸ್ ಅಕ್ಕಿಯನ್ನು ನೆನೆಸ್ತಾ ಇದ್ದೀನಿ. ಅಂದರೆ ಮೊದಲನೇದಾಗಿ ಅಕ್ಕಿಯನ್ನು ತೊಳ್ಕೊಳ್ಬೇಕು. ಬಿರಿಯಾನಿ ಪರ್ಪಸ್ ಬಿರಿಯಾನಿ ಮಾಡಲಿಕ್ಕೋಸ್ಕರ ಒಂದು ಗ್ಲಾಸ್ ಅಕ್ಕಿಯನ್ನು ತೊಗೊಳ್ತಾ ಇದ್ದೀನಿ. ಸೊ ಇಲ್ಲಿ ರೆಸಿಪಿಯಲ್ಲಿ ನಾನು ಯೂಸ್ ಮಾಡ್ತಾ ಇರುವಂಥದ್ದು ನಾರ್ಮಲ್ ಜೀರಾ ಸಾಂಬಾ ಬಿರಿಯಾನಿ ರೈಸ್ ಯೂಸ್ ಮಾಡ್ತಾಯಿದ್ದೀನಿ. ಸೊ ಒಂದು ಲೋಟ ಅಕ್ಕಿಯನ್ನು ನೆನೆಸಿಟ್ಟಿದ್ದೀವಿ. ವಾಶ್ ಮಾಡಿ 15ರಿಂದ 20 ನಿಮಿಷಗಳ ಕಾಲ ನೀರಿನಲ್ಲಿ ನೆನೆಸಿ ಇಡಬೇಕು. ಸೊ ಅವಾಗ ಏನಾಗುತ್ತೆ ಅಂದರೆ, ನೀವು ಬೇಗ ಕುಕ್ಕರಲ್ಲಿ ಕೂಗಿಸುವಾಗ ಬೇಗನೆ ಬೇಯುತ್ತೆ. ಸೊ ಈಗ ಕುಕ್ಕರ್ ತೊಗೊಂಡಿದ್ದೀವಿ. ಇದಕ್ಕೆ ನೀವು ನೋಡ್ಬೋದು, ಒಂದು 2 ಚಮಚದಷ್ಟು ಎಣ್ಣೆಯನ್ನು, ಅಡಿಗೆ ಎಣ್ಣೆಯನ್ನು ಬಳಸ್ತಾ ಇದ್ದೀನಿ. ಸೊ ಇಲ್ಲಿ ಅಡಿಗೆ ಎಣ್ಣೆಯನ್ನು ಹಾಕ್ಕೊಂಡಿದ್ದೀವಿ, ಒಂದು 2ರಿಂದ 3 ಚಮಚ ಅಡಿಗೆ ಎಣ್ಣೆ ಹಾಕ್ಕೊಂಡಿದ್ದೀವಿ. ಈಗ ಅದೇ ಸೇಮ್ ಅಡಿಗೆ ಎಣ್ಣೆ ಜೊತೆಗೆ ನಾವು ಒಂದು ಸ್ಪೂನ್, 1-1.5 ಸ್ಪೂನಷ್ಟು ತುಪ್ಪವನ್ನು ಆ್ಯಡ್ ಮಾಡ್ಕೊಳ್ತಾ ಇದ್ದೀವಿ ಒಗ್ಗರಣೆಗೆಗೋಸ್ಕರ. ಸೊ ಈಗ ತುಪ್ಪವನ್ನು ನೋಡ್ಬೋದು ನೀವು, 1-1.5 ಚಮಚ ಅಷ್ಟು ತುಪ್ಪವನ್ನು ಎಣ್ಣೆಗೆ ಹಾಕ್ಕೊಂಡಿದ್ದೀನಿ. ಸೊ ಈಗ ಫ್ಲೇಮ್ ಸ್ವಲ್ಪ ಜಾಸ್ತಿ ಮಾಡಿ ಇಟ್ಕೊಂಡಿದ್ದೀನಿ ಎಣ್ಣೆ ಕಾಯಲಿಕ್ಕಾಗಿ. ಸೊ ಈಗ ಎಣ್ಣೆ ಕಾದಿದೆ, ನೀವು ನೋಡ್ಬೋದು ತುಂಬ ಲೈಟ್ ಲೈಟಾಗಿ ಬಬಲ್ಸ್ ಬರ್ತಾ ಇದೆ ಎಣ್ಣೆಯಲ್ಲಿ. ಸೊ ಎಣ್ಣೆ ತುಪ್ಪ ಕಾದಿದೆ. ಈಗ ಇದಕ್ಕೆ ಪಲಾವ್ ಎಲೆಯನ್ನು ಹಾಕಿದ್ದೀನಿ, ಚಕ್ಕೆ, ಲವಂಗ, ಏಲಕ್ಕಿ ಹಾಗೂ ಕಾರ್ಡಮಮ್ಮ ಹಾಕಿದ್ದೀನಿ. ಸೊ ಇದು ಚೆನ್ನಾಗಿ ಒಗ್ಗರಣೆ ಅಂದರೆ ಎಣ್ಣೆಯಲ್ಲಿ ಚೆನ್ನಾಗಿ ಕರಿಬೇಕು. ಸೊ ಅದು ಫ್ಲೇವರ್ ಎಸೆನ್ಸ್ನ ಬಿಟ್ಕೊಳ್ಳುತ್ತೆ, ಬಿರಿಯಾನಿಗೆ ಒಂದು ಒಳ್ಳೆ ಟೇಸ್ಟ್ ಫ್ಲೇವರ್ನ ಕೊಡುತ್ತೆ. ಸೊ ಈಗ ಇದು ಸಿಡಿತಾ ಇದೆ ನೋಡಿ. ಸೊ ಈಗ ಸಿಡಿತಾ ಇದೆ. ಈಗ ಇದಕ್ಕೆ ಈರುಳ್ಳಿ ಕಟ್ ಮಾಡಿಕೊಂಡಿರುವಂಥ ಈರುಳ್ಳಿಯನ್ನು ಹಾಕ್ತಾಯಿದ್ದೀನಿ. ಸೊ ಈರುಳ್ಳಿಯನ್ನು ಹಾಕಿ ನಂತರ ಅದನ್ನು ಚೆನ್ನಾಗಿ ಗೋಲ್ಡನ್ ಬ್ರೌನ್ ಬರೋ ತನಕ ಫ್ರೈ ಮಾಡ್ಕೊಳ್ಬೇಕು ಲೈಟಾಗಿ. ಸೊ ಫ್ಲೇಮನ್ನು ತುಂಬ ಸ್ಲಿಮ್ ಆಗಿ ಇಟ್ಕೊಳ್ಬೇಕಾಗುತ್ತೆ. ಸೊ ಸ್ಲಿಮ್ ಫ್ಲೇಮಲ್ಲಿ ಇಟ್ಕೊಂಡು ಗೋಲ್ಡನ್ ಬ್ರೌನ್ ಬರೋ ತನಕ ಈರುಳ್ಳಿಯನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಈಗ ನೋಡ್ಬೋದು ನೀವು ಈ ರೀತಿ ನಿಧಾನವಾಗಿ ಈರುಳ್ಳಿಯನ್ನು ಮಾಡ್ಕೊಳ್ಳಿ. ಆ್ಯಂಡ್ ಸ್ವಲ್ಪ ಕೇರ್ಫುಲ್ ಆಗಿರಿ, ಯಾಕೆಂದರೆ ಎಣ್ಣೆ ಇರೋದ್ರಿಂದ ಸಿಡಿಯುತ್ತೆ, ಹಾಗಾಗಿ ಹುಷಾರಾಗಿರಿ. ಸೊ ಈಗ ಈ ಮೆಣಸಿನ್ಕಾಯಿ ಏನಿತ್ತು ಒಂದು 3ರಿಂದ 4 ಮೆಣಸಿನ್ಕಾಯಿ, ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಹಾಕೋಬೋದು. ಸೊ ನಮಗೆ ಖಾರ ಮೀಡಿಯಮ್ ಬೇಕು. ಸೊ ಒಂದು 3 ಹಸಿಮೆಣಸಿನ್ಕಾಯನ್ನು ನಾನು ಹಾಕ್ಕೊಂಡಿದ್ದೀನಿ. ಇದನ್ನು ಈಗ ಹುರ್ಕೊಳ್ತಾ ಇದ್ದೀನಿ ಈ ಒಗ್ಗರಣೆಯಲ್ಲಿ. ನೀವು ನೋಡ್ಬೋದು ಗೋಲ್ಡನ್ ಬ್ರೌನ್ ಕಲರ್ ನಿಧಾನವಾಗಿ ಅದು ಬಣ್ಣ ಬದಲಾಗ್ತಾ ಹೋಗುತ್ತೆ. ಸೊ ಅದು ಎಲ್ಲಿವರೆಗೂ ಗೋಲ್ಡನ್ ಬ್ರೌನ್ ನಿಧಾನ ಬರುತ್ತೆ ಅಲ್ಲಿವರೆಗೂ ಹಾಕ್ಕೊಳ್ಳಿ. ಸೊ ಈಗ ಒಂದು 1/4 kg ಚಿಕನ್ನ ತೊಗೊಂಡಿದ್ದೀನಿ, ಬೋನ್ಲೆಸ್ ಚಿಕನ್ನ ತೊಗೊಂಡಿದ್ದೀನಿ. ಸೊ ಚಿಕನ್ನ ಕೂಡ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈ ಒಗ್ಗರಣೆ ಏನಿದೆ ಆ ಒಗ್ಗರಣೆಗೆ ಆ್ಯಡ್ ಮಾಡ್ಕೊಂಡಿದ್ದೀನಿ. ಈಗ ಚಿಕನ್ನ ಲೈಟಾಗಿ ಫ್ರೈ ಮಾಡ್ಕೊಳ್ಳೋಣ ಈ ಒಗ್ಗರಣೆಯಲ್ಲಿ. ಸೊ ನೀವು ನೋಡ್ಬೋದು. ಸೊ ಈಗ ಚಿಕನ್ನ ಲೈಟಾಗಿ ಫ್ರೈ ಮಾಡ್ಕೊಂಡಿದ್ದೀನಿ ಈ ಒಗ್ಗರಣೆಯಲ್ಲಿ. ಆ ಎಣ್ಣೆ ಹಾಗೂ ಸ್ಪೈಸಸ್ ಏನು ಆ್ಯಡ್ ಮಾಡಿದ್ದೀವಿ ಆ ಮಿಕ್ಸ್ಚರಲ್ಲಿ ಲೈಟಾಗಿ ಫ್ರೈ ಮಾಡ್ತಾಯಿದ್ದೀನಿ. ಯಾಕೆ ಅಂತಂದರೆ ಚಿಕನಿಗೆ ಆ ಎಲ್ಲ ಎಸೆನ್ಸ್ಗಳು ಸೇರಿದಾಗ ಒಂದು ಮೌತ್ ಫೀಲ್ ತುಂಬ ಚೆನ್ನಾಗಿರುವಂಥ ಮೌತ್ ಫೀಲ್ ಸಿಗುತ್ತೆ ನಿಮಗೆ. ಹಾಗಾಗಿ ಸೊ ನೀವು ನೋಡ್ಬೋದು ಈ ರೀತಿ ಒಂದು 2ರಿಂದ 3 ನಿಮಿಷ ಈ ಥರ ಫ್ರೈ ಮಾಡ್ಕೊಳ್ಳಿ. ಸೊ ಆ ಎಣ್ಣೆಯಲ್ಲಿ ಆ ಎಸೆನ್ಸ್ ಫ್ಲೇವರ್ ಎಲ್ಲ ಚಿಕನ್ಗೆ ಸೇರಿಕೊಳ್ತಾ ಬರುತ್ತೆ. ಸೊ ಲೋ ಫ್ಲೇಮ್ ಅಥವಾ ಮೀಡಿಯಮ್ ಫ್ಲೇಮಲ್ಲಿ ನೀವು ಇಟ್ಕೊಳ್ಬೋದು. ಇದನ್ನು ಇಟ್ಕೊಳ್ಳಿ, ಬೆಟರ್. ತುಂಬ ಜೋರಾಗಿ ಇಟ್ಕೊಂಡ್ರೆ ಏನಾಗುತ್ತೆ, ಸೀದೋಗುತ್ತೆ. ಸೊ ಈಗ ಒಂದು ಸಣ್ಣ ಟೀ ಸ್ಪೂನಷ್ಟು ಅರಿಶಿನವನ್ನು ಹಾಕ್ಕೊಳ್ತಾ ಇದ್ದೀನಿ. ಸೊ ಅರಿಶಿನ ಆ್ಯಡ್ ಮಾಡಿದ್ದೀವಿ. ಈಗ ಅದನ್ನು ಲೈಟಾಗಿ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಅರಿಶಿನ ಬಣ್ಣ ಎಲ್ಲ ಮಸಾಲೆಗೆ ಚಿಕನಿಗೆ ಸ್ಪ್ರೆಡ್ ಆಗಲಿ ಅಂತೇಳಿ. ಸೊ ಇದನ್ನು ಚೆನ್ನಾಗಿ ಬಾಡಿಸ್ತಾ ಇದ್ದೀವಿ ಎಣ್ಣೆ ಒಗ್ಗರಣೆ ಇದರಲ್ಲಿ ನೀವು ನೋಡ್ಬೋದು. ಸೊ ಈ ಥರ ಚೆನ್ನಾಗಿ ಫ್ರೈ ಆಗಿದೆ. ಈಗ 1 ಸ್ಪೂನ್ ಚಿಲ್ಲಿ ಪೌಡರ್ ಹಾಕ್ಕೊಳ್ತಾ ಇದ್ದೀವಿ. ಆಲ್ರೆಡಿ ನಾನು 3 ಮೆಣಸಿನ್ಕಾಯಿ ಹಾಕಿರೋದ್ರಿಂದ 1 ಸ್ಪೂನ್ ಅಷ್ಟೇ ಚಿಲ್ಲಿ ಪೌಡರ್ ಹಾಕ್ಕೊಂಡಿದ್ದೀನಿ. ರುಚಿಗೆ ತಕ್ಕಷ್ಟು ಉಪ್ಪನ್ನು ಕೂಡ ಹಾಕ್ಕೊಂಡಿದ್ದೀನಿ. ನಿಮಗೆ ಖಾರ ಜಾಸ್ತಿ ಬೇಕು ಅಂದರೆ ಜಾಸ್ತಿ ಚಿಲ್ಲಿ ಪೌಡರ್ ಹಾಕ್ಕೊಳ್ಳಿ, ಕಡಿಮೆ ಮೀಡಿಯಮ್ ಬೇಕಾದರೆ ನಿಮ್ಮ ಅನುಕೂಲ ತಕ್ಕಂಗೆ ನೀವು ಅದನ್ನು ಹಾಕ್ಕೊಳ್ಬೋದು. ಈಗ ಗರಂ ಮಸಾಲೆ ಹಾಕಿದ್ದೀನಿ. ಗರಂ ಮಸಾಲೆ ಹಾಗೂ ಪೆಪ್ಪರ್ ಪುಡಿ ಮಿಕ್ಸ್ಚರ್ನ ಇಲ್ಲಿ ಆ್ಯಡ್ ಮಾಡ್ಕೊಂಡಿದ್ದೀನಿ. ಸೊ ಈಗ ಮಸಾಲೆನ ಚೆನ್ನಾಗಿ ಫ್ರೈ ಮಾಡ್ಕೊಳ್ಬೇಕು, ಅಂದರೆ ಚೆನ್ನಾಗಿ ಮಿಕ್ಸ್ ಮಾಡ್ಕೊಳ್ಬೇಕು. ನೀವು ನೋಡ್ತಾ ಇದ್ದೀರಾ ಚಿಕನ್ ಎಲ್ಲ ಚೆನ್ನಾಗಿ ಆ ಖಾರವನ್ನು, ಮಸಾಲೆವನ್ನು, ಸ್ಪೈಸಸ್ನ ಅಬ್ಸರ್ವ್ ಮಾಡ್ಕೋಬೇಕು. ಆವಾಗ ಅದು ಒಂದು ಒಳ್ಳೆಯ ಮಸಾಲೆ ಸಿಗುತ್ತೆ. ಈಗ ರುಬ್ಬಿ ಇಟ್ಟುಕೊಂಡಿರುವಂತಹ ಆ ಪುದೀನ, ಶುಂಠಿ, ಬೆಳ್ಳುಳ್ಳಿಯ ಪೇಸ್ಟನ್ನು ನಾನು ಇದು ಚಿಕನ್ ಮಸಾಲೆಗೆ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನೀವು ನೋಡ್ಬೋದು ಈಗ ಮಸಾಲೆಗೆ ಪೇಸ್ಟನ್ನು ಆ್ಯಡ್ ಮಾಡ್ಕೊಂಡಿದ್ದೀವಿ. ಈಗ ಚೆನ್ನಾಗಿ ಅದನ್ನು ಫ್ರೈ ಮಾಡ್ಕೊಳ್ತಾ ಇದ್ದೀನಿ. ಆ ಫ್ರೈ ಮಾಡಿದಾಗ ಏನಾಗುತ್ತೆ, ಆ ಪುದೀನ, ಶುಂಠಿ, ಈರುಳ್ಳಿಯಲ್ಲಿರುವಂಥ ಎಸೆನ್ಸ್ ಕಂಪ್ಲೀಟ್ ಮಸಾಲೆಗೆ, ಚಿಕನಿಗೆ ಬಂದು ಸೇರುತ್ತೆ. ಆಗ ಅದೊಂಥರ ರುಚಿ ಭಾಳನೇ ಚಂದವಾಗಿರುತ್ತೆ.
ಸೊ ನೀವು ನೋಡ್ಬೋದು, ಆ್ಯಂಡ್ ಹಸಿ ವಾಸನೆ ಹೋಗೋ ತನಕ ಅದನ್ನು ಫ್ರೈ ಮಾಡ್ಕೊಳ್ಬೇಕು. ಸೊ ಹಸಿ ಪೇಸ್ಟ್ ಆಗಿರೋದ್ರಿಂದ ಹಸಿ ವಾಸನೆ ಹೋಗೋ ತನಕ ಚೆನ್ನಾಗಿ ಫ್ರೈ ಮಾಡ್ಕೊಳ್ಳಿ. ಹಾಗೆ ಹುಷಾರಾಗಿ ಇಟ್ಕೊಳ್ಳಿ ಮೈಲ್ಡ್ ಫ್ಲೇಮಲ್ಲಿ, ಇಲ್ಲಾಂದರೆ ಸೀದೋಗೋ ಚಾನ್ಸಸ್ ಇರುತ್ತೆ. ಸೊ ಈಗ ನೀವು ನೋಡ್ಬೋದು ಅದು ಒಂಥರ ಕುದಿಯೋ ಥರ ಆಗ್ತಿದೆ. ಈಗ ರುಚಿಗೆ ತಕ್ಕಷ್ಟು ಉಪ್ಪನ್ನು ನೀವು ಹಾಕೋಬೋದು. ರುಚಿಗೆ ತಕ್ಕಷ್ಟು ಉಪ್ಪನ್ನು ನನಗೆ ಎಷ್ಟು ಬೇಕು ಉಪ್ಪಿನ ರುಚಿ ಅಷ್ಟು ನಾನು ಇದಕ್ಕೆ ಹಾಕಿದ್ದೀನಿ. ಅಂದರೆ ಒಂದು ಸ್ಪೂನ್, ಸಣ್ಣ ಸ್ಪೂನ್, ಟೀ ಸ್ಪೂನಷ್ಟು ಉಪ್ಪನ್ನು ಹಾಕಿಕೊಂಡಿದ್ದೀವಿ. ಈಗ ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀವಿ. ಚಿಕನಿಗೆ ಅದು ಎಲ್ಲ ಸ್ಪ್ರೆಡ್ ಆಗಬೇಕು, ಚಿಕನ್ಗೆ ಸಾಲ್ಟ್ ಅಂತ ಹೇಳಿ. ಸೊ ಮಿಕ್ಸ್ ಮಾಡಿ ಒಂದು 2 ಮಿನಿಟ್ಸ್ ಇಲ್ಲ 1 ಮಿನಿಟ್ ಇಟ್ಟಿದ್ದೀವಿ. ಈಗ ಒಂದು 3ರಿಂದ 4 ಮೀಡಿಯಮ್ ಸೈಜ್ ಟೊಮೆಟೊ ಹಚ್ಕೊಂಡಿರೋದನ್ನು ಆ ಚಿಕನ್ ಮಸಾಲೆಗೆ ಆ್ಯಡ್ ಮಾಡ್ತಾಯಿದ್ದೀವಿ ಚಿಕನ್ ಒಟ್ಟಿಗೆ. ಸೊ ಇದನ್ನು ಆ್ಯಡ್ ಮಾಡಿದ ನಂತರ ಇದನ್ನು ಚೆನ್ನಾಗಿ ಫ್ರೈ ಮಾಡ್ಕೊತೀವಿ. ಇದು ಯಾಕೆ ಟೊಮೆಟೊನ ಈಗ ಆ್ಯಡ್ ಮಾಡಿದ್ದು ಅಂತಂದರೆ ಅದರಲ್ಲಿ ಒಂದು ಇರುವಂಥ ಎಸೆನ್ಸ್ ಫ್ಲೇವರ್, ನೀರಿನ ಅಂಶ ಚಿಕನಿಗೆ ಬಂದಾಗ ಸೊ ಮಸಾಲೆ ಎಲ್ಲ ಸ್ಪ್ರೆಡ್, ಟೊಮೆಟೊ ಅಲ್ಲಿರುವಂಥ ನೀರಿನ ಅಂಶ ತುಂಬಾ ಚೆನ್ನಾಗಿ ಹರಡ್ಕೊಳ್ಳೋದು ಹೆಲ್ಪ್ ಮಾಡುತ್ತೆ ಚಿಕನ್ಗೆ. ಸೊ ಈಗ ಟೊಮೆಟೊ ಆ್ಯಡ್ ಮಾಡಿದ್ದೀವಿ, ಸ್ಟಿರ್ ಮಾಡಿದ್ದೀವಿ. ಈಗ ಒಂದು ಸ್ಪೂನಷ್ಟು ಮೊಸರನ್ನು ನಾವು ಹಾಕಿಕೊಳ್ತಾಯಿದ್ದೇವೆ. ನಿಮಗೆ ಅನುಕೂಲ ತಕ್ಕಾಗೆ ನೀವು ಮೊಸರು ತಿನ್ನೋಲ್ಲ ಅಂದರೆ ಹಾಕೋದು ಬೇಡ, ನಮಗೆ ಮೊಸರು ತಿಂತೀರ ಅಂದರೆ ಹಾಕೋಬೋದು. ಸೊ 1ರಿಂದ 1.5 ಸ್ಪೂನಷ್ಟು ಮೊಸರನ್ನು ಹಾಕಿಕೊಂಡಿದ್ದೇನೆ. ಈಗ ಅದನ್ನು ಚೆನ್ನಾಗಿ ಮಿಕ್ಸ್ ಮಾಡ್ತಾಯಿದ್ದೀನಿ ಮಸಾಲೆನ. ಸೊ ಈಗ ನೀವು ನೋಡ್ಬೋದು ಮಸಾಲೆ ಎಲ್ಲ ಚೆನ್ನಾಗಿ ಮಿಕ್ಸ್ ಆಗಿದೆ. ಮೊಸರು ಮಿಶ್ರಿತ, ಟೊಮೆಟೊ ಮಿಶ್ರಿತವಾದಂಥ ಮಸಾಲೆ ಎಷ್ಟು ರುಚಿಕರವಾಗಿ ಕಾಣ್ತಾ ಇದೆ ನಿಮಗೆ ನೋಡಲಿಕ್ಕೆ ವಿಡಿಯೋದಲ್ಲಿ. ಸೊ ಟೇಸ್ಟ್ ಕೂಡ ಅಷ್ಟೇ ಚೆಂದವಾಗಿ ಬರ್ತದೆ. ಸೊ ನೀವು ನೋಡ್ಬೋದು. ಈಗ ನೆನೆಸಿಟ್ಟಿರುವಂಥ ಅಕ್ಕಿಯನ್ನು ನಾನು ಇದಕ್ಕೆ ಹಾಕಿಕೊಳ್ತೀನಿ. ಒಂದು ಲೋಟ ಅಕ್ಕಿಯನ್ನು ಏನು ನೆನೆಸಿಟ್ಟಿದ್ದೆ ಆಗಲೇ ನಾನು ಒಂದು 15ರಿಂದ 20 ನಿಮಿಷ ಕಾಲ ನೆನೆಸಿಟ್ಟಿದ್ದು. ಸೊ ಈಗ ಒಂದು ಲೋಟ ಅಕ್ಕಿಯನ್ನು ನಾನು ಈ ಕುಕ್ಕರ್ ಜೊತೆಗೆ ಹಾಕಿ, ಈ ಕುಕ್ಕರಿನಲ್ಲಿ ಹಾಕಿ ಚಿಕನ್ ಮಸಾಲೆ ಎಲ್ಲ ಒಟ್ಟಿಗೆ ಮಿಕ್ಸ್ ಮಾಡ್ತಾಯಿದ್ದೀನಿ ಚೆನ್ನಾಗಿ. ಇದು ಯಾಕೆ ಮಿಕ್ಸ್ ಮಾಡಬೇಕು ಅಂದರೆ ಬೇಯುವಾಗ ಅಕ್ಕಿಗೆ ಅದು ಒಂದು ಎಲ್ಲ ಟೇಸ್ಟ್ ಹೋಗಬೇಕು, ಮಸಾಲೆ ಟೇಸ್ಟ್. ಹಾಗಾಗಿ ಚೆನ್ನಾಗಿ ಮಿಕ್ಸ್ ಮಾಡಿಕೊಳ್ಬೇಕು. ಸೊ ಈಗ ಮಿಕ್ಸ್ ಮಾಡ್ಕೊಳ್ತಾ ಇದ್ದೀನಿ. ಸೊ ನಾನು ತೊಗೊಂಡಿರುವಂಥ ಜೀರಾ ಸಾಂಬಾರು ರೈಸ್ ಆಗಿರೋದ್ರಿಂದ ಅದು ಬೇಗನೆ ಕುಕ್ ಆಗ್ತದೆ, ಅದರ ಟೇಸ್ಟ್ ಕೂಡ ತುಂಬ ಚೆನ್ನಾಗಿರ್ತದೆ. ಸೊ ಈಗ ನೀವು ನೋಡ್ಬೋದು, ಮಿಕ್ಸ್ ಮಾಡಿದ ನಂತರ ಒಂದು 2 ಮಿನಿಟ್ಸ್ ಹಾಗೆ ಅದು ಬೇಯಲಿಕ್ಕೆ ಬಿಟ್ಟಿದ್ದೀನಿ ಫ್ಲೇಮಲ್ಲಿ, ಲೋ ಫ್ಲೇಮಲ್ಲಿ ಅದು ಬೇಯ್ತಾ ಉಂಟು. ಸೊ ಈಗ ನೀವು ನೋಡ್ಬೋದು, ಟೊಮೆಟೊ ಇರೋದ್ರಿಂದ ಸ್ವಲ್ಪ ನೀರಿನ ಅಂಶ ಬರ್ತಾ ಇದೆ ವಿಡಿಯೋದಲ್ಲಿ. ಸೊ ಆ ನೀರಿನ ಅಂಶ ಏನಾಗ್ತದೆ ನೋಡಿ. ಈಗ ನಾನು ಒಂದು ಗ್ಲಾಸ್ ಅಕ್ಕಿ ತೊಗೊಂಡಿರೋದ್ರಿಂದ ಈಗ 2 ಗ್ಲಾಸ್ ನೀರನ್ನು ನಾನು ಹಾಕಿಕೊಳ್ಬೇಕು. ಸೊ 2 ಗ್ಲಾಸ್ ನೀರನ್ನ ಹಾಕ್ತಾಯಿದ್ದೀನಿ. 2ರಿಂದ ಒಂದು 2.25 ಹೆಚ್ಚು ಕಡಿಮೆ, ಅಂದರೆ ಜಾಸ್ತಿನೂ ಹಾಕ್ಬಾರ್ದು, ತುಂಬ ಕಡಿಮೆನೂ ಹಾಕ್ಬಾರ್ದು. ಸೊ 2 ಗ್ಲಾಸ್ ನೀರು ಹಾಕಿ ಚೆನ್ನಾಗಿ ಇದನ್ನು ಸ್ಟಿರ್ ಮಾಡ್ತೇನೆ. ಅಂದರೆ ಆ ಮಸಾಲೆ ಚಿಕನ್ ಏನು ಹಾಕಿ ಅಕ್ಕಿ ಅದನ್ನು ಚೆನ್ನಾಗಿ ಮಿಕ್ಸ್ ಆಗ್ತಾಯಿದೆ. ಸೊ ಇದು ಮಿಕ್ಸ್ ಆಗಬೇಕು ಚೆನ್ನಾಗಿ, ಕುದೀಲಿಕ್ಕೆ ಶುರು ಆಗೋ ತನಕ ಕ್ಯಾಪ್ ಹಾಕ್ಬಾರ್ದು. ಸೊ ಇದು ಹಿಂಗೆ ಚೆನ್ನಾಗಿ ಸ್ಟಿರ್ ಮಾಡಿ, ಅಂದರೆ ಮಿಕ್ಸ್ ಮಾಡಿ ಅದು ಕುದಿ ಬರೋ ತನಕ ನಾನು ಹಾಕಿ ಮೈಲ್ಡ್ ಫ್ಲೇಮಲ್ಲಿ ಇಟ್ಟಿದ್ದೀನಿ. ನೀವು ನೋಡ್ಬೋದು ಅದು ಮಿಕ್ಸ್ ಆಗಿದೆ ಕಂಪ್ಲೀಟಾಗಿ, ಮಸಾಲೆ ಚಿಕನ್ ಎಲ್ಲ ಕೂಡ ನೀರಿನಲ್ಲಿ ಮಿಕ್ಸ್ ಆಗಿದೆ ಅಕ್ಕಿ ಒಟ್ಟಿಗೆ. ಸೊ ಈಗ ಹೀಗೆ ಸ್ಟಿರ್ ಮಾಡ್ತಾ ಸ್ಟಿರ್ ಮಾಡ್ತಾ ಸ್ವಲ್ಪ ಕುದಿಲಿಕ್ಕೆ ಬಿಡಬೇಕು. ಈಗ ಮೇಲೆ ಸ್ವಲ್ಪ ಕಟ್ ಮಾಡಿಕೊಂಡಿರುವಂಥ ಕೊತ್ತಂಬರಿ ಸೊಪ್ಪನ್ನು ಹಾಕ್ತಾಯಿದ್ದೀನಿ. ನೀವು ನೋಡ್ಬೋದು ಈಗ ಕುದಿ ಬಂದಿದೆ, ಕುದೀತಾ ಇದೆ. ಸೊ ಈಗ ಇದಕ್ಕೆ ಕುದೀತಾ ಇರುವಂಥ ಇದಕ್ಕೆ ನಾವೀಗ ಕ್ಯಾಪ್ ಹಾಕಿ ವಿಸಿಲ್ ಇಟ್ಟು ಕೂಗ್ಸೋಣ. ನಿಮ್ಮ ತಕ್ಕಾಗಿ ಹೇಗೆ ಕೂಗಿಸಿ, ಎಷ್ಟು ವಿಸಿಲ್ ಹಾಗೆ. ಈಗ ಬಿರಿಯಾನಿ ರೆಡಿಯಾಗಿದೆ ನೋಡಿ, ಓಪನ್ ಮಾಡಿದ್ದೀನಿ. ಒಂದು ಚಮಚದ ಒಂದೂವರೆ ಚಮಚ ಅಷ್ಟು ತುಪ್ಪವನ್ನು ಅದರ ಮೇಲೆ ನಾನು ಹಾಕ್ತಾಯಿದ್ದೀನಿ. ಯಾಕೆ ಅಂತಂದರೆ ಅದು ತುಪ್ಪದ ಎಸೆನ್ಸ್ ಘಮ ಚೆನ್ನಾಗಿರಲಿ ಅಂತ. ಈಗ ತುಪ್ಪವನ್ನು ಆ್ಯಡ್ ಮಾಡಿ ಆಗಿದೆ. ಸೊ ತುಪ್ಪ ಎಲ್ಲ ಹಾಕಿ ಆಗಿದೆ ಅಲ್ಲ. ಸೊ ಈಗ ಬಿರಿಯಾನಿ ರೆಡಿಯಾಗಿದೆ. ಎಷ್ಟು ಘಮ ಘಮ ಅಂತದೆ ಬಿರಿಯಾನಿ ಅಂದರೆ ನೋಡಲಿಕ್ಕೆ ಬಾಯಲ್ಲಿ ಆಗಿ ನೀರು ಬರ್ತಾ ಇದೆ ನನಗೆ ಗೊತ್ತು. ಅಂದರೆ ಅಷ್ಟು ರುಚಿಯಾಗಿದೆ. ಎಷ್ಟು ಸಿಂಪಲ್ ರೆಸಿಪಿ ಅಂದರೆ ತುಂಬ ಸಿಂಪಲ್ ರೆಸಿಪಿ. ಕೇವಲ ಒಂದು ಅರ್ಧ ಗಂಟೆಯಲ್ಲಿ ಈ ರೆಸಿಪಿನ ನೀವು ಮಾಡ್ಕೋಬೋದು. ಸೊ ಬಿರಿಯಾನಿ ರೆಡಿಯಾಗಿದೆ. ಈಗ ಕಂಪ್ಲೀಟ್ ಕೆಳಗಿಂದ ಕುಕ್ಕರ್ ಕೆಳಗಿಂದ ಮೇಲೆವರೆಗೂ ಮಿಕ್ಸ್ ಮಾಡ್ತೇನೆ. ಯಾಕೆಂದರೆ ಏನಾದ್ರು ಮಸಾಲೆ ಇತ್ತಂದರೆ, ಇಲ್ಲ ಚಿಕನ್ದು ಏನಾದ್ರು ಸ್ಪೈಸಸ್ ಏನಾದ್ರು ಇತ್ತಂದರೆ ಅದು ಕಂಪ್ಲೀಟ್ ಮಿಕ್ಸ್ ಆಗಬೇಕು. ಸೊ ಇಲ್ಲಿಗೆ ನಾನು ವೀಡಿಯೋ ಎಂಡ್ ಮಾಡ್ತೇನೆ. ಎಲ್ಲರೂ ಲೈಕ್ ಮಾಡಿ, ಶೇರ್ ಮಾಡಿ.